ಮೊದಲನೇದಾಗಿ ನಮ್ಮ ವೀಣಾ ಮುದುಗಲ್ ಅವರೇ ಬಾಗಲಕೋಟೆ ಡಿಸ್ಟಿಕ್ ಕಮತಿಗೆಯಿಂದ ನಮಗೆ ಕಮೆಂಟ್ ಮಾಡ್ಯಾರ. ಅವರ ಮಗನಾದ ಸಮರ್ಥ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಪುಟ್ಟ, ನಿನಗೆ ಆ ಸಿದ್ಧಾರೂಢ ಅಜ್ಜ ಆಯುಷ್ ಆರೋಗ್ಯವನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾನು ಅವರಲ್ಲೇ ಪ್ರಾರ್ಥನೆ ಮಾಡ್ತೇನೆ.
ಸುರೇಶ, ಆರಾಮದಿಯಾ?
ನೀವ ನಮ್ಮಣ್ಣ ಶಂಕರಣ್ಣ.
ಹೌದು, ಇವರು ನಮ್ಮ ಶಂಕರ್ ಬಾಬುಜಿ.
ಅಮ್ಮ, ಯಪ್ಪ, ಯವ್ವ, ಬರ್ರಿಲಿ, ಯಾರ್ ಬಂದಾರ ನೋಡ್ರಿ.
ಪ್ರೀತಿಯ ವೀಕ್ಷಕರೇ, ಕಮೆಂಟ್ ನಲ್ಲಿ ಬಹಳಷ್ಟು ಜನ ತಿಳಿಸಿರಿ, ಲಕ್ಷ್ಮಕ್ಕ ದಿನಕ್ಕೆ 2 ವಿಡಿಯೋ ಹಾಕ್ರಿ ಪ್ಲೀಸ್ ಪ್ಲೀಸ್ ಅಂತ ಹೇಳಿ. ತುಂಬಾ ಜನ ಕಮೆಂಟ್ ಮಾಡಿರಿ. ಒಂದ್ ವಿಡಿಯೋ ಹಾಕಿದ ದಿನ ನೋಡ್ತೀರಿ, 2 ವಿಡಿಯೋ ಹಾಕಿದ ದಿನ ಯಾರು ನೋಡುದೇ ಇಲ್ಲ. ಅದ ತುಂಬಾ ಮನಸ್ಸಿಗೆ ದುಃಖ ಆಕೇತ್ರಿ. ಪ್ರತಿ ಸರಿ ನಾನು ದಿನಕ್ಕೆ 2 ವಿಡಿಯೋ ಹಾಕಿದಾಗ ನನಗೆ ಹಿಂಗ ನಿರಾಶೆ ಆಕೇತಿ. ಬಟ್ ಅದ್ ಕಾರಣ ಏನು ಅಂತ ಗೊತ್ತಿಲ್ಲ, ಯಾಕೆ ಹಿಂಗ್ ಮಾಡ್ತಾರೋ ನನಗೆ ಅದು ಇನ್ನೂ ಮಟ ಏನು ತಿಳಿದಿಲ್ಲ. ಆ ಕಾರಣಕ್ಕೆ ದಿನಕ್ಕೆ ಒಂದೇ ವಿಡಿಯೋನ ಸಾಕೇನೋ ಅಂತ ಒಂಥರ ಮನಸ್ಸಿನಾಗ ವಿಚಾರ ಬರ್ತೈತಿ. ಆದ್ರೂ ಕೂಡ ನಾನು ಡೈಲಿ 2 ವಿಡಿಯೋ ಹಾಕ್ತೇನ್ರಿ. ಆದ್ರೂ ಕೂಡ ಕೆಲವೊಬ್ರು ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಒಂದೇ ವಿಡಿಯೋ ಬಂದೈತಂತೇಳಿ. ಅದಕ್ಕೆ ವೀಕ್ಷಕರ ದಯಮಾಡಿ ಸ್ಕಿಪ್ ಮಾಡಬೇಡ್ರಿ, ವಿಡಿಯೋನ ಪೂರ್ತಿ ನೋಡ್ರಿ. 2 ಕತೆಗಳ ವಿಡಿಯೋಗಳನ್ನ ದಿನ 2 ಹಾಕ್ತಾ ಇದ್ದೀನಿ ನಾನು. ಒಂದು ಸುಖ ಸಂಸಾರಕ್ಕೆ 3 ಮಂದಿ ಸೊಸೆಯಂದಿರು, ಇನ್ನೊಂದು ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋದು. ದಯಮಾಡಿ ಪ್ಲೀಸ್ 2 ವಿಡಿಯೋಗಳನ್ನ ನೋಡ್ರಿ, ನಿಮ್ಮೆಲ್ಲರ ಸಪೋರ್ಟ್ ಅನ್ನ ನಾನು ಕೊಡ್ರಿ ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ ನಾನು. ಸೂರ್ಯ, ಎದಕ್ಕೋದ್ರಿ ದೇಪ?
ಯವ್ವ, ಯಾರ್ ಬಂದಾರ ನೋಡ್ಬಿ.
ಶಂಕರಪ್ಪ, ಶಂಕರು ಎಲ್ಲಿ ಹೋಗಿದ್ದೆಪ್ಪ ಮನಿ ಬಿಟ್ಟು?
ಶಂಕ್ರ, ಲೇ ಶಂಕ್ರ, ಮದುವೆ ಮಾಡಿಂದ ಹೇಳ್ದ ಕೇಳ್ದ ಮನಿ ಬಿಟ್ಟು ಹೋಗಿಯಲ್ಲ, ನಿನಗ ಒಟ್ಟ ಏಟ್ರ ಬುದ್ಧಿ ಇತ್ತನ ಇಲ್ಲ ತಲೆಯಾಗ? ಯವ್ವ, ನನ್ನ ಒಟ್ಟ ಏನು ಕೇಳ್ಬೇಡ್ರಿ, ಏನಾಗೈತಿ ಹೋಗೈತಿ ಅಂತ. ಈಗ ಒಟ್ಟ ನನಗ ನಿಮ್ಮನ್ನ ನೋಡಂಗಾಗೈತಿ, ನಾ ಬಂದೇನಿ ಅಷ್ಟ.
ಅಲ್ಲ ಯಪ್ಪ, ನಿನಗ ಆಗಾದ್ರ ಏನಾಗಿತ್ತ ಶಂಕರಪ್ಪ? ಯಾವರ ಏನಾರ ಮಾಡಿದ್ರನ ಯಪ್ಪ ನಿನಗ? ಏನಾಗಿತ್ತು ಹೇಳ ನನ್ ಮುಂದೆ.
ಯವ್ವ, ನೀ ಹಿಂಗ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿದ್ರ ನಾ ಹೋಗ್ಬಿಡ್ತೇನೆ ನೋಡು. ಶಂಕರಪ್ಪ, ನಿಮ್ಮ ಅವನ್ ಕೊಟ್ಟು ಏನ್ ಬಿಡ ಹೋಲಿ ಬಾ. ಯಾಕಾಗೋಲ್ದಕ್ಕ ನಿನಗ ಹೇಳಾಕ್ ಮನಸ್ಸಿಲ್ಲ ಅಂದ್ರೆ ಹೇಳ್ಬೇಡ, ಕುಂದ್ರ ಬಾ ಇತ್ತಾಗ. ನಿಮ್ಮಮ್ಮ ಅಂತರೂ ಹೊಟ್ಟೆ ಬೇನ್ ಹಿಡ್ದಾಳ ಒಂದ್ ಅಳತಿ. ಎಲ್ಲದಾಳಮ್ಮ? ಇಲ್ಲೇ ಒಳಗದ ತಡಿ.
ಯಮ್ಮ, ಅತ್ಗೇರ, ಮಲ್ಲಿಕಾ, ಸಂತು, ಬರ್ರಿಲಿ, ಯಾರ್ ಬಂದಾರ ನೋಡ್ರಿ.
ಅಣ್ಣ, ಯಾರ್ ಬಂದ್ರೆ?
ನೋಡಲಿ, ಶಂಕರಣ್ಣ ಬಂದಾನ.
ಶಂಕರಣ್ಣನ? ಶಂಕರಣ್ಣ, ಆರಾಮದಿಯಾ? ಆರಾಮದೀನ್ ಸಂತು, ನೀ ಆರಾಮದಿಯಾ? ನಾನು ಆರಾಮದೀನಿ. ಶಂಕರಪ್ಪ ಬಾ, ಕುಂದ್ರ ಬಾ.
ಶಂಕರಪ್ಪ ಎಲ್ಲಿ ಹೋಗಿದ್ದೆಪ್ಪ ನೀನ? ಹೇಳ್ದ ಕೇಳ್ದ ಮನಿ ಬಿಟ್ಟು. ಯಪ್ಪ, ನೀನು ಹುಡುಕ್ಲಾರದ ಜಾಗ ಇಲ್ಲ ನಾವು. ಹೌದು, ಶಂಕರ್ ಮಾವ್ರು ಬಂದಾರ. ಈ ವಿಷಯನ ಪ್ರೇಮಕ್ಕ ಹೇಳಿದ್ರೆ ಬಹಳ ಖುಷಿ ಪಡ್ತಾಳ. ಯಪ್ಪ ದೇವ್ರ, ಕಡೆಗೂ ನಮ್ ಪ್ರೇಮಕ್ಕನ್ನ ನಮ್ ಶಂಕರ್ ಮಾವನ್ನ ಒಂದ್ ಮಾಡಿದಿ. ಇಷ್ಟ ಸಾಕಪ್ಪ, ಮತ್ತಿನ್ನೇನು ಬೇಡ ನಮಗ.
ಯಮ್ಮ, ಈಗ ಬಂದೇನ ನಾನು, ಎದಕ್ ಅಳ್ತಿದಿ? ಅಳ್ಬೇಡ, ನೀ ಮೊದ್ಲ ಕಣ್ಣು ಒರೆಸ್ಕೋ.
ಶಂಕರಪ್ಪ, ನಾ ಸಾಯೋದ್ರಾಗ ಬಂದು ಮಕ ತೋರಿಸ್ತೀಯನ ಇಲ್ಲ ಅನ್ನಂಗಾಗಿತ್ತ ಯಪ್ಪ ನನಗ. ಒಂದ ತಿಳಿ ಅಂದ್ರ 16 ವಿಚಾರ ಬರ್ತಿತ್ತು. ಪ್ರೀತಿ ಮೊಮ್ಮಗ ಅಪರೂಪ ಕೊಟ್ಟಿ ಜಗ್ಗ ಪ್ರೀತಿ ಮಾಡೇವೆ ಯಪ್ಪ ನಿನ್ನ. ಮನಿ ಹಿರೇ ಮಗನ ಇಲ್ದಂಗಾದ್ರ ಮನುಷ್ಯಗೆ ಎಷ್ಟು ನೋವು ಆಕೇತಂತ ಮಾಡಿದಿ.
ನೀ ಏನ ಮನಿ ಬಿಟ್ಟು ಹೋಗವ ಓದಿ ತಂದೆ ತಾಯಿಗೆ ಗೋಳ ಹಾಕಿ ಕಟ್ಕೊಂಡು ಹೆಂಡತಿ ಬಗ್ಗೆನೂ ವಿಚಾರ ಮಾಡ್ಲಿಲ್ಲ ಶಂಕರಪ್ಪ. ಹಿಂಗ್ಯಾಕ್ ಮಾಡಿದೆಯಪ್ಪ ನೀನು? ಏನಾಗಿತ್ತು ನಿನಗ? ಅಂತದ ಮನಿ ಬಿಟ್ಟು ಹೋಗುವಂತದ ನಮ್ಮಿಂದ ಏನ್ ತಪ್ಪಾಗಿತ್ತಯಪ್ಪ? ನಿಮ್ಮಪ್ಪರ ಏನಾರ ಸರದ್ ನಿಲ್ಲ ಅನ್ನವಲ್ಲ, ನಿಮ್ಮವ್ವರ ಅಂತಕ್ಕೆಲ್ಲ. ನಾನಾರ ಇವತ್ತಿಗೆ ನಿನಗ ಒಂದು ಪೆಟ್ಟು ಹಾಕಿಲ್ಲ. ಸಣ್ಣವಿದ್ದಾಗ ಅದಕ್ಕ ಇಷ್ಟೆಲ್ಲ ಸವಲತ್ತಿದ್ದ ಮನ್ಯಾಗ ಒಂದ ಬರೇನ ಹೇಳ್ದಂಗ ಯಾರಿಗೆ ಹಿಂಗ್ಯಾಕ್ ಹೋಗಿದ್ದೆ? ಪ್ರೇಮಕ್ಕನ್ನ ಕರ್ಕೊಂಡ ಬರ್ತೇನಿ.
ನಮ್ಮ ನಿಮ್ಗೆಲ್ಲರಿಗೂ ಕೈ ಮುಗಿತೇನೆ ಬಿ, ಏನಾತು ಏನಿಲ್ಲ ಅಂತ ನನ್ನ ಏನೂ ಕೇಳ್ಬೇಡ್ರಿ. ನನಗೀಗ ನಿಮ್ಮನ್ನ ನೋಡಂಗಾಗೈತಿ ಬಂದೇನಿ. ನಿಮಗಿಷ್ಟ ಇಲ್ಲ ಅಂದ್ರೆ ಹೇಳ್ಬಿಡ್ರಿ, ನಾ ಇನ್ ಯಾವತ್ತೂ ನಿಮಗ ಮಕ ತೋರ್ಸೋದಿಲ್ವೇ ತೋರ್ಸೋದಿಲ್ಲ.
ಶಂಕರಣ್ಣ, ಯಾಕ ಇಂಥವೆಲ್ಲ ಮಾತಾಡ್ತಿದ್ದಿ? ಶಂಕರಣ್ಣ, ನೀ ಇಲ್ಲದ್ಕ ಎಷ್ಟು ಮನ್ಯಾಗಿನ ಮಂದಿ ದುಃಖ ಪಟ್ಟೇವ್ ಅನ್ನೋದು ನಮ್ಗ ಗುರ್ತು. ನೀ ಬಂದಿದ್ದು ನಮ್ಗೇನು ಬೇಜಾರಿಲ್ಲ. ನಿನ್ನ ಮನಸ್ನಾಗ ಇದ್ದಿದ್ದು ಹೇಳ್ಬೇಕಂದ್ರೆ ಹೇಳ, ಇಲ್ಲಂದ್ರೆ ನಿನಗೆ ಯಾರ್ದು ಫೋರ್ಸ್ ಇಲ್ಲ. ಮನಿ ಬಿಟ್ಟು ಹೋಗಾಕ ಕಾರಣ ಏನ್ ಅನ್ನೋದು ನಿನಗೆ ಯಾವಾಗ ಹೇಳ್ಬೇಕ ಅನಸ್ತತಿ ಅವಾಗ ಹೇಳ ಶಂಕರಣ್ಣ, ನಿನಗೆ ಯಾರ ಜುಲುಮಿನೂ ಇಲ್ಲ.
ಯಮ್ಮ, ನೀ ಸಣ್ಣವಿದ್ದಾಗಿಂದ ಅಂತಿದ್ದೀವಿ ಬೆಳ್ಳಗಿರುವುದೆಲ್ಲ ಹಾಲಲ್ಲ ಅಂತ. ಆದ್ರೂ ಹಳೆ ಮಂದಿ ಏನ ಹೇಳ್ತಾರ ಅಂದ ನಾನು ಬೆಳ್ಳಗಿರುವುದು ಹಾಲ್ ಅಂತೇಳಿ ನೆಂಬ್ಕೊಂಡು ಹೋಗಿ ನನ್ನ ಜೀವನದಾಗ ಕೋಲಾಹಲನ ಎಬ್ಸೈತ್ವಿ. ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿದವ್ರು ನಮಗ ಮೋಸ ಮಾಡಿದಾಗ ಅದೆಂತ ನೋವು ಆಕೇತಂದ್ರ ನನಗೆ ಈ ಪ್ರಾಣನ ಬೇಡ ಅಂತ ನಿರ್ಧಾರ ಮಾಡಿದ್ದೆ. ಇನ್ನು ನಾನು ಜೀವಂತ ಇರೋದ್ರಾಗ ಆಗ್ತಿಲ್ಲ ಅಂತ. ಅಂತ ಟೈಮ್ನಾಗ ನನ್ನ ತಲೆಯಾಗ ವಿಚಾರ ಬಂದಿದ್ದು, ಯಮ್ಮ ನಿಂದ ಅಪ್ಪಂದ ಅವಂದ ಬಿ ಸಣ್ಣಂದಿರ್ತ ನನ್ನ ಬಹಳಷ್ಟು ಪ್ರೀತಿಯಿಂದ ಬೆಳೆಸಿರಿ, ಆ ಪ್ರೀತಿಗೆ ನಾನು ಮೋಸ ಮಾಡ್ದಂಗ ಆಕೇತಂತ ಹೇಳಿ ನನ್ನ ನಿರ್ಧಾರನ ಬದ್ಲಿ ಮಾಡಿ ನಾನು ನನಗೋಸ್ಕರ ಅಲ್ದೇ ಇದ್ರು ನನ್ನ ನಂಬಿದಂತ ನಿಮ್ಮೆಲ್ಲರ ಸಂಬಂಧ ನಾ ಬದುಕ್ಬೇಕಂತ ಹೇಳಿ ನನ್ನ ನಿರ್ಧಾರ ಬದ್ಲಿ ಮಾಡಿ ನಿಮ್ಮೆಲ್ಲರನ್ನೂ ನೋಡಾಕ ನಾ ಇಲ್ಲಿ ಬಂದೆ.
ಅಂದಂಗ ಶಂಕರಣ್ಣ, ನಾವೆಲ್ಲರೂ ಇಲ್ಲೇ ಅದೇವಂತ ಹೇಳಿ ಹೆಂಗ ಗುರ್ತು ಹಿಡಿದು ಬಂದಿ? ಹೌದಲ್ಲ ಶಂಕರಣ್ಣ, ಒಂದು ಫೋನೂ ಮಾಡಿಲ್ಲ ಅಥವಾ ಇಲ್ಲಿ ಯಾರು ಪರಿಚಯದವರು ಇಲ್ಲ, ನಾವ್ ಇಲ್ಲ ಅದೇವಂತ ಹೆಂಗ ಕಂಡು ಹಿಡದಿ?
ಅದೇನಂದ್ರ ಶನಿವಾರ ವಾಡ ನೋಡಾಕ ಹೋದಾಗ ಕ್ವಾಟಿ ಒಳಗ ನಿಮ್ಮನ್ನೆಲ್ಲರನ್ನೂ ನೋಡಿದೆ. ನೋಡಿ ಅವತ್ತ ನಿಮ್ಮನ್ನೆಲ್ಲರನ್ನೂ ಮಾತಾಡ್ಸ್ಬೇಕು ಅನ್ಕೊಂಡೆ. ಆದ್ರೆ ನನಗ ಧೈರ್ಯ ಸಾಲಿಲ್ಲ. ಎಲ್ಲರಿಗೂ ಮೋಸ ಮಾಡಿ ಹೇಳ್ದಂಗ ಕೇಳ್ದಂಗ ಮನಿ ಬಿಟ್ಟು ಬಂದನಿ. ಒಮ್ಮಿಂದ ಒಮ್ಮಿಕ್ಲೆ ಇಲ್ಲಿ ಮಾತಾಡ್ಸಿದ್ರ ನನ್ನ ಬಗ್ಗೆ ಏನ್ ಅನ್ಕೊಂತಾರ ಏನ ಅಂತಂದ ಸುಮ್ನಾದೆ. ಕುಂತ ರಾತ್ರಿ ಇಡೀ ವಿಚಾರ ಮಾಡಿದಾಗ ನಮ್ಮಪ್ಪ, ನಮ್ಮವ್ವ, ನಮ್ಮಮ್ಮ, ನನ್ನ ಪರಿವಾರ, ನನ್ನ ಕುಟುಂಬ, ನನ್ನ ಅಣ್ಣತಂಬ್ರು, ನನ್ನ ರಕ್ತ ಸಂಬಂಧಿಗಳನ್ನ ಮಾತಾಡ್ಸಾಕ ನಾನ್ ಯಾಕೆ ಹಿಂಜರಿಬೇಕು ಅನ್ನೋ ಒಂದು ಧೈರ್ಯ ಬಂತ ಬೇ ನನಗೆ. ಒಂದ್ ಕಡೆ ಭಯ ಇತ್ತು, ನನ್ನ ನೀವು ಮನಿ ಒಳಗ ಕರ್ಕೊಂತೀರೋ ಏನ್ ಇಲ್ಲೋ ಅಂತ ಹೇಳಿ.
ಶಂಕರಣ್ಣ, ಮನಿ ಒಳಗ ಕರ್ಕೊಳಕ ಬಿಡಾಕ ನಾವ್ಯಾರು? ಇದು ನಿನ್ನ ಮನಿ.
ಶಂಕ್ರು, ನೀ ಈ ಮನಿ ಹಿರೇ ಅಣ್ಣದಿ, ಎಲ್ಲರ್ಕಿಂತ ಅಧಿಕಾರ ನಿನಗ ದೊಡ್ಡದಿರ್ತತಿ. ಮನುಷ್ಯ ತಪ್ಪು ಮಾಡ್ತಾನ, ತಿದ್ದುಕೊಂಡ ನಮ್ಮಪ್ಪ ನಮ್ಮವ್ವ ನನ್ನ ಪರಿವಾರ ಅಂತ ಬಂದಿಯಲ್ಲ, ಇದಕ್ಕ ಹೇಳೋದು ತಪ್ಪು ಮಾಡಿಂದ ತಿದ್ದುಕೊಳ್ಳೋನ ದೊಡ್ಡ ಮನುಜ ಅಂತ. ಶಂಕರಪ್ಪ, ಆಗಿದ್ದಾತಪ್ಪ, ಬಂಗಾರದಂತ ಕುಟುಂಬ ಐತಿ, ಬಂಗಾರದಂತ ಹೆಂಡತಿ ಅದಾಳ, ಇನ್ ಎಂದು ಮನಿ ಬಿಟ್ಟು ಹೋಗುವುದು ಒಟ್ಟ ವಿಚಾರ ಮಾಡ್ಬೇಡ.
ಯಮ್ಮ, ನಿನ್ನ ಮನಸ್ನ್ಯಾಗ ಹೆಂಗ್ ಹೇಳ್ತಿಯಲ್ಲ, ನಾನು ನನ್ನ ಮನಸ್ನ್ಯಾಗ ಏನೈತೆ ಅಂತ ಹೇಳಿ ಹೇಳ್ಕೋಬೇಕು.
ಶಂಕರಪ್ಪ, ನಿನಗೇನಾರ ತ್ರಾಸಿದ್ರು ನಮ್ಮ ಮುಂದೆ ಹೇಳ, ನಾವು ಬಗೆಹರಿಸ್ತೇವಿ.
ಹೌದಯ್ಯಪ್ಪ ಶಂಕರಪ್ಪ, ಇನ್ ಯಾವತ್ತು ಮನಿ ಬಿಟ್ಟು ಹೋಗೋ ವಿಚಾರ ಮಾಡ್ಬೇಡ ಯಪ್ಪ, ಮಾಡ್ಬೇಡ. ನಿನ್ನ ಕೈ ಮುಗಿತೇನೆ ನಾನು.
ಯವ್ವ ಬೇ, ಒಮ್ಮೆ ಮನುಷ್ಯ ತಪ್ಪು ಮಾಡಿ ತಿದ್ದುಕೊಂಡ ಮೇಲೆ ಪದೇ ಪದೇ ಆ ತಪ್ಪು ಮಾಡಂಗಿಲ್ಲ. ನೀ ಏನು ತಲೆ ಕೆಡಿಸ್ಕೋಬೇಡ, ನಾನ್ ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗುದಿಲ್ಲ.
ಶಂಕರಣ್ಣ, ನಿನಗೆ ಯಾವ್ದೇ ತೊಂದರೆ ಇದ್ರು ನಮ್ಮ ಹತ್ರ ಹೇಳ್ಕೊ, ನಾವಿಬ್ರು ತಮ್ಮಗಳು ನಿನ್ನ ಬೆಂಬ್ಲಕ್ ನಿಲ್ತೇವಿ.
ಹೋದ್ಯಾ ಗವಾಸಿ ಅಂದ್ರ ಬಂದ್ಯಾ ಪಿಚಾಚಿ ಅಂದ ಆಕಿ ಹೆಂಡತಿ ಇಷ್ಟು ದಿನ ಆಕಿ ಜನ್ಮ ತಿಂದ್ಲು, ಈಗ ಇವ ಬಂದಾನ. ಇವ ಏನೋ ತೊಂದ್ರೆ ಇದ್ರೆ ಹೇಳಂತ. ಫೈನಾನ್ಷಿಯಲಿ ಸಾಲ ಇತ್ತಂದ್ರ ನಮ್ದೆಲ್ಲ ದುಡ್ದಿದ್ ದುಡ್ಡು ಇವನಿಗೆ ಯಾಕೆ ಕೊಡ್ಬೇಕ? ಈ ಪುಣ್ಯಾತ್ಮ ಬರೋದು ಬಂದಾನ, ಇವತ್ತೊಂದಿನ ಬಿಟ್ಟು ಬರ್ಬಾರ್ದ? ಅಷ್ಟಕ್ಕ ನಾವ್ ಇವತ್ತು ಸಾಯಂಕಾಲ ಟ್ರೈನ್ ಹತ್ತಿ ಬಿಡ್ತಿದ್ವಿ. ಒಂಥರ ಡ್ರಾಮಾ ಕಂಪನಿ ಇದ್ದಂಗ ಅದಾರ ಇವ್ರ ನಾಟಕ ನೋಡಕ ನಾವ್ ನಿಂದಿರ್ಬೇಕಾಗಿತ್ತು.
ವೈನಿ.
ಅತಿಗೇರ.
ಮಲ್ಲಿಕಾ, ಹೋಗ ವೈನಿನ್ ಕರ್ಕೊಂಬ.
ಏನ್ ಮಾಡತ್ತಾರ ವೈನೀರ? ಜಲ್ದಿ ಕರ್ಕೊಂಬಾ, ಶಂಕರಣ್ಣ ಬಂದಾನ.
ಆಯ್ತ್ರಿ, ಸ್ನಾನಕ್ಕೆ ಹೋಗಿದ್ಲಕ್ಕಿ ಅದಕ್ಕೆ ಲೇಟ್ ಆತ, ಈಗ ಕರ್ಕೊಂಡ ಬರ್ತೇನೆ.
ಯಪ್ಪ, ನಾ ಇಲ್ಲಿ ಬಂದಿದ್ದ ನಿಮ್ಮನ್ನೆಲ್ಲಾರ್ನು ನೋಡಾಕ, ನಾನು ಹೇಳ್ತೀನಲ್ಲ. ಶಂಕರಪ್ಪ, ಹಂಗಂದ್ರ?
ನಿನ್ನ ಮಾತಿನ ಅರ್ಥ ಏನ?
ಯಪ್ಪ ಯವ್ವ, ನನ್ನ ಮಾತಿನ ಅರ್ಥ ಏನಂದ್ರ ನಾನು ನಿಮ್ಮನ್ನೆಲ್ಲಾರನು ನೋಡಾಕ್ ಬಂದಿನಿ. ಆದ್ರ ನನಗ ಬಲವಂತದ ಮದ್ವಿ ಮಾಡ್ಸಿರಲ್ಲ, ಅದನ್ನ ಯಾವತ್ತೂ ನಾನು ಒಪ್ಕೊಳ್ಳೋದಿಲ್ಲ. ಯಾಕಂದ್ರ ಆ ಮದ್ವಿ ನನಗ ಇಷ್ಟ ಇಲ್ಲದ. ಅದಕ್ಕ ಆಕಿನ ನಾನು ಹೇಳ್ತಿ ಅಂತ ಒಪ್ಕೊಳಕ ನನ್ನಿಂದ ಸಾಧ್ಯ ಇಲ್ಲ. ಅಣ್ಣ, ಏನ್ ಮಾತಾಡಕತ್ತಿ?
ಹೌದಣ್ಣ, ನೀ ಮಾತಾಡ್ತಾ ಇರೋದು ತಪ್ಪಿದು.
ಶಂಕರಪ್ಪ, ಅಗ್ನಿ ಸಾಕ್ಷಿಯಾಗಿ ಗುರಿ ಹಿರಿಯರ ಸನ್ನಿಧಿಯೊಳಗ ಕೈ ಹಿಡ್ದೀಪ, ಬಲವಂತದ ಮದ್ವೆ ಹೆಂಗಾಕತಿ?
ಶಂಕರಪ್ಪ, ನೀ ಒಲ್ಲೆಂದ್ರು ಮಾಡೇವಿ ಮದ್ವಿ, ಆದ್ರ ಅದ್ರಿಂದ ಒಂದು ದೊಡ್ಡ ಕಾರಣ ಐತಿ. ಪ್ರೇಮಾಗ ನಿನಗ ತೊಟ್ಟಲ ಮದ್ವಿ ಮಾಡೇವಿ, ಅದು ಇಡೀ 10 ಹಳ್ಳಿಗೆ ಗುರ್ತೈತಿ. ಇಂಥ ಸಂದರ್ಭದಾಗ ಅಕ್ಕಿನ ಮಾಡ್ಕೊಳಕ ಯಾವ ವರ ಮುಂದ್ ಬರ್ತೈತಿ ಹೇಳ? ಆಕಿ ಏನ ಅಂದಿಗೇಡಿಯೋ ಕುರೂಪಿಯೋ ಏನಾಗ್ಯಾಳ? ಏನಾಗ್ಯಾಳ ಅಂತ ಕೇಳ್ತಾನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಒಳ್ಳೆ ಗುಣ ಇರಕಿ, ಈ ಮನೆಗೆ ತಕ್ಕ ಸಸಿ. ತಕ್ಕ ಸಸಿ ಅಂತ. ಅಯ್ಯೋ ದೇವ್ರೆ, ನನ್ನಂತ ಚೊಕ್ಕ ಸಸಿ ಕಣ್ಣ ಕಾಣುವಲ್ಲಿಕ್ಕಿ ಮುದುಕಿಗೆ. ಮಾಟಗಾತಿ ಮಾಯಾಂಗಿನಿ ಎಲ್ಲರನ್ನೂ ಬುಟ್ಟೆಗೆ ಹಾಕೊಂಡ್ಬಿಟ್ಟಾಳ.
ಯಪ್ಪ, ನೀವೇನ್ ಹೇಳಿದ್ರು ನಾನು ಇದಕ್ಕೂ ಒಪ್ಕೊಳ್ಳೋದಿಲ್ಲ.
ಶಂಕರಪ್ಪ, ನೀ ಒಪ್ಕೋ ಬಿಡ, ಪ್ರೇಮ ಈ ಮನಿ ಹಿರೇ ಸಸಿ ಅದಾಳ.
ಇರ್ಲಿ, ಯಾರ್ ಬೇಡ ಅಂದಾರ? ಹಿರೇ ಸೊಸೆ ಅದಾಳ, ನಾನು ಒಪ್ಕೋತೀನಿ. ಆದ್ರ ಆಕಿ ನಾನು ಹೇಳ್ತಿ ಅಂತ ನಾ ಮನಸ್ಸು ಪೂರ್ವಕವಾಗಿ ಒಪ್ಕೋಬೇಕಂದ್ರ ನನಗ ಸ್ವಲ್ಪ ದಿನದ ಸಮಯ ಬೇಕು.
ಶಂಕರಪ್ಪ, ಮದುವೆ ವಿಷಯದಾಗ ಬಲವಂತ ಮಾಡಿ ಅಂತ ನಮಗ್ ಹೇಳ್ತಿದ್ದಿ. ಈ ವಿಷಯದಾಗ ನಾನು ನಿಮ್ಮನ್ನ ಒಟ್ಟ ಬಲವಂತ ಮಾಡಂಗಿಲ್ಲ. ನೀನು ಉಂಟು, ಆಕಿ ಉಂಟು. ಆಕಿನ ಹೆಂಡತಿ ಅಂತ ಒಪ್ಕೊಳ್ಳೋದು ನಿನಗ್ ಬಿಟ್ಟಿದ್ದು, ಆಕಿ ನಿನ್ನ ಗಂಡ ಅಂತ ಒಪ್ಕೊಳ್ಳೋದು ಆಕಿಗ್ ಬಿಟ್ಟಿದ್ದು. ಇಷ್ಟ ನಾ ಹೇಳೋದು. ಹೌದು ಶಂಕರಪ್ಪ, ನಿಮ್ಮವ್ವ ಅನ್ನೋದು ಖರೆ ಐತಿ. ಈ ವಿಷಯದಾಗ ನಾವು ನಿನ್ನ ಬಲವಂತ ಮಾಡೋದಿಲ್ಲ. ಆದ್ರ ನನ್ನ ತಲೆ ಮುಟ್ಟಿ ಆಣಿ ಮಾಡ್ಬೇಕ, ಇನ್ನು ಎಂದು ಮನಿ ಬಿಟ್ಟ ನಮಗ್ ಹೇಳ್ದಂಗ ನೀ ಎಲ್ಲಿ ಹೋಗಂಗಿಲ್ಲ ಅಂತ ಹೇಳಿ.
ಯಮ್ಮ, ನಿನ್ನ ತಲೆ ಮುಟ್ಟಿ ಆಣಿ ಮಾಡ್ತೀನಿ, ಇನ್ನು ಎಂದು ನಮ್ಮಪ್ಪ ನಮ್ಮವ್ವನ ಮನಿ ಬಿಟ್ಟು ನಾ ಎಲ್ಲಿ ಹೋಗೋದಿಲ್ಲ.
ಛೇ, ಇವ ಬಂದಿದ್ದು ಏನು ಉಪಯೋಗ ಆಗ್ಲಿಲ್ಲ. ಇವೇನಾರ ಆಕಿನ ಹೆಂಡತಿ ಅಂತ ಒಪ್ಕೊಂಡಿರ್ತಾನ, ಆಕಿ ನನ್ನ ಗಂಡನ ಜೊತೆ ಸಲಿಗೆಯಿಂದ ಇರುವುದು ಬಿಡುದು ಇಲ್ಲ. ಆದಷ್ಟು ಇವ್ರೆಲ್ಲರಿಂದನೂ ನನ್ನ ಗಂಡನ ದೂರ ಒಯ್ಯಬೇಕು ನಾನು. ಇದಕ್ಕ ಏನಾರ ಉಪಾಯ ಮಾಡಬೇಕ.
ನೋಡ್ ಶಂಕರಣ್ಣ, ನಾನು ನಿನಕ್ಕಿಂತ ಸಣ್ಣವನ ಇರಬಹುದು, ಆದ್ರ ಅತಿಗೆಮ್ಮ ಬಹಳ ಒಳ್ಳೆಕಿದಾಳ. ಅದಕ್ಕ ನೋಡು, ಒಂದ್ ಬಿಟ್ಟು 10 ಸರಿ ವಿಚಾರ ಮಾಡು. ನಿನಗೆ ಯಾವ್ದೋ ಬಲವಂತ ಇಲ್ಲ. ಎಷ್ಟು ದಿನ ಅಂತ ನಿನಗಾಗಿದ್ದ ಅನ್ಯಾಯನ ನೆನೆಸ್ಕೊಂಡು ಕೊರಗ್ತಾ ಇರ್ತಿದಿ ಹೇಳ.
ನೀ ಅನ್ನೋದು ಖರೆ ಐತಿ ಸುರೇಶ, ಆದ್ರ ನಾ ಹೇಳಿದ್ನಿಲ್ಲ, ನನಗ ಸ್ವಲ್ಪ ಸಮಯ ಬೇಕ ಬೇಕು. ಶಂಕರಪ್ಪ, ಆತ್ ಬಿಡು, ನೀ ಹೇಳ್ದಂಗ ಆಗ್ಲಿ.
ಬಾರ ಪ್ರೇಮಕ, ನೋಡ್ ಬಾ ಇಲ್ಲಿ, ಶಂಕರ್ ಮಾವರ್ ಬಂದಾರ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ. ಮುಂದೆ ಬರೋದಿಂದಾಗ ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ವಿಡಿಯೋ ನೋಡಿಂದ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಪ್ಲೀಸ್ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ನಮ್ಮ ವಿಡಿಯೋಗಳನ್ನ ಆದಷ್ಟು ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದೀರಿ. ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ನಮ್ಮ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನೇ ಆಗಿರ್ಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ. ದಯಮಾಡಿ ಪ್ಲೀಸ್ ಒಂದು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಸ್ನೇಹಿತರೆ, ಈ ಹಿಂದೆ ನನಗೆ ಬರ್ತಡೇ ವಿಶ್ ಮಾಡ್ರಿ, ನಮ್ಮ ಹಸ್ಬೆಂಡ್ ಬರ್ತಡೇ ಐತಿ, ನಮ್ಮ ಮಗನ ಬರ್ತಡೇ ಐತಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ. ಅವರಲ್ಲಿ ನಾನು ಕೈ ಮುಗಿದು ಕ್ಷಮೆ ಕೇಳ್ತೇನ್ರಿ. ಯಾಕಂದ್ರೆ ನಾನು ಪ್ರಯಾಗ್ರಾಜಕ್ಕೆ ಹೋಗಿ ಬಂದಿಂದ ಮೈ ಒಳಗೆ ಹುಷಾರಿರ್ಲಿಲ್ಲ. ಸೊ ಹಾಗಾಗಿ ಮೊದಲೇ ಮಾಡಿಟ್ಕೊಂಡಿರುವಂತ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಬಂದೆ ನಾನು. ನಾ ಹೊಸದಾಗಿ ಯಾವ ವಿಡಿಯೋನ ಮಾಡಕ್ ಹೋಗ್ಲಿಲ್ಲ. ಬಹಳಷ್ಟು ನನಗೆ ನೆಗಡಿ ಜ್ವರ ಆಗಿತ್ರಿ ಅಲ್ಲಿಂದ ಬಂದಿಂದ. ಹಂಗಾಗಿ ಯಾರಿಗೂ ಕೂಡ ವಿಶ್ ಮಾಡಿಲ್ರಿ ನಾನು. ಯಾಕಂದ್ರೆ ಮೊದಲ ಕೂಡ ಅಪ್ಲೋಡ್ ಮಾಡಿದ ವಿಡಿಯೋ ಇದ್ವು, ಅದ್ರೊಳಗ ಮತ್ತೆ ಬರ್ತಡೇ ಇದ್ದ ನಾ ವಿಶ್ ಮಾಡಿ ಹಾಕ್ಬೇಕಂದ್ರೆ ಮತ್ತೆ ಸಪ್ರೇಟ್ ವಿಡಿಯೋ ಮಾಡ್ಬೇಕಾಗಿತ್ತು. ಸೊ ನನಗೆ ಮೈ ಒಳಗೆ ಹುಷಾರಿಲ್ಲದಕ್ಕೆ ನಾನು ಯಾರಿಗೂ ವಿಶ್ ಮಾಡಿಲ್ಲ. ದಯಮಾಡಿ ಯಾರು ತಪ್ಪು ತಿಳ್ಕೊಬೇಡ್ರಿ ಪ್ಲೀಸ್. ದಯಮಾಡಿ ತಮ್ಮ ಆತ್ಮೀಯರಿಗೆ ನಾನು ವಿಶ್ ಮಾಡಿಲ್ಲ, ಕ್ಷಮಿಸ್ರಿ. ನೆಕ್ಸ್ಟ್ ಟೈಮ್ ನನಗೆ ಕಮೆಂಟ್ ಮಾಡ್ರಿ, ನಾ ತಪ್ಪದಂಗೆ ವಿಶ್ ಮಾಡ್ತೀನಿ ಸ್ನೇಹಿತರೆ. ಇದೊಮ್ಮೆ ನನಗೆ ಕ್ಷಮೆ ಕೊಡ್ರಿ ಅಂತ ಕೇಳ್ತೀನಿ.